ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ನೀವು ನೋಡ್ತಾ ಇರುವಂಥದ್ದು ಜುಲೈ ಮೂವತ್ತು ಮಂಗಳವಾರದ ಒಂದು ವ್ಲಾಗು. ಸ್ನೇಹಿತರೆ, ನೀವು ಹೋದ ವ್ಲಾಗ್ನಲ್ಲಿ ನೋಡಿದ ಹಾಗೆ ಕಿಟಕಿ ಬಾಗಿಲನ್ನೆಲ್ಲ ನಿಲ್ಲಿಸಿ ಸ್ವಲ್ಪ ಕಟ್ಟಡವನ್ನು ಮಾಡಿದರು. ಸೊ ಇವತ್ತು ನಾವು ಬೆಳಗ್ಗೆ ಎಂದಿನಂತೆ ಬಂದು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ.
ಮೋಟಾರೆ ಬಿಡು. ವಾ, ಏ, ಇದಕ್ಕೆ ಆಮೇಲೆ ಜೊತೆ ಹಚ್ಕೊಂಡು ಬಿಡು. ಏನ್ ಈ ತರ?
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಕೂಡ ಬಂದರು. ಸೊ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಕೊಡಪ್ಪ ಹಂಗೆ ಹತ್ತಿರ ಹೊಡಿಸೋದು ನೀನು ಸುಮ್ಮನೆ ಸುಮ್ಮನೆ ರಂಜಿತ್ನೆಲ್ಲ ತಪ್ಪು ನಿಂದು, ತಪ್ಪು ನಿಂದು, ಅವನಲ್ಲ, ಅವ್ನು ಸರಿಯಾಗಿ ಅವನು. ಹಾಂ, ಏನಿಲ್ಲ ಮೇಕಾ? ಹ್ಞೂ, ಎತ್ಕೊ ಬಾ, ಹ್ಞೂ, ಎತ್ಕೊ ಬಾ. ನಾನು ಮೇಕನ್ನ
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಮಳೆ ಕೂಡ ಬರ್ತಾ ಇದೆ. ಸೊ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮೂವತ್ತೆಂಟು ಹೆಂಗೆ ಬಿಡಲ್ಲಿ ಮೆತ್ತೆ ಮೆತ್ತೆ
ಸ್ನೇಹಿತರೆ, ಸ್ಟೇರ್ ಕೇಸ್ಗೆ ಸೆಂಟ್ರಿಂಗನ್ನು ಹಾಕಿ ಒಂದು ತಿಂಗಳಾಗಿತ್ತು. ಸೊ ನಮ್ಮ ಮೇಸ್ತ್ರಿ ಸಣ್ಣೇಗೌಡರು ಅದನ್ನೆಲ್ಲ ತೆಗಿತಾ ಇದ್ದಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ.
ಆಗಲ್ಲ. ಆ ಹೆಂಗ್ ಬಂದ್ಬಿಟ್ಟು ಅದೆಲ್ಲ ಹೊಡಿ, ಟೋಟಲ್ ಮೇಲೆ ಮರಲ್ವಾ? ಅದು ಮರ ಬಿದ್ದರೆ ಅದು ನೋಡವ ಅದೇನ್ ಮಾಡ್ತಾರೆ ಅಂತ ಮೇಲೆ ಒಂದಲ್ಲ ಮರ.
ಮನೆ.
ಓ.
ಸ್ನೇಹಿತರೆ, ಮೇಲ್ಗಡೆ ರೂಮಿನ ಸಜ್ಜಕ್ಕೆ ಸೆಂಟ್ರಿಂಗ್ ಹಾಕಿದ್ದಾರೆ.
ಹಾಂ, ಅದಾಗಲ್ಲ, ಹ್ಞೂ, ಅದು ಬರಲ್ಲ.
ಸ್ನೇಹಿತರೆ, ಬಾಲ್ಕನಿಯ ಫ್ರಂಟ್ ಡಿಸೈನ್ನ ಇವತ್ತು ಕಟ್ಟಡವನ್ನ ಮಾಡ್ತಾ ಇದ್ದಾರೆ.
ಹೌದು, ಆಯ್ತಲ್ಲ? ಯಾಕೆ?
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವತ್ತು ತುಂಬಾನೇ ಜೋರಾಗಿ ಮಳೆ ಬಂತು.
ಏನ ರೂಮ್ ಇಲ್ಲಿ ಸೈಡ್, ನಮ್ಮ ಸೈಡ್ ದೇಶಪಟ ಅಲ್ಲ ಕೊಡು. ಅದು ಏನೇ ಒಳಗೆ. ಹಾಂ ಸರಿ, ಹಾಂ ಸರಿ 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 ಆಯ್ತು. ಹಾಂ, ಬೇಡ ಬೇಡ, ಬನ್ನಿ ಬೇಡ. ಯಾಕೆ ಸೈಡ್ ನೆಟ್ ಮಾಡಿದ್ರೆ ಫೋನ್ ಮಾಡಿ ಬಂದಿನ ಶಿವ ಒಂದನ ಅಲ್ಲ ಕಟ್ ಮಾಡ್ತೀನಿ, ಬೇಕು.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ಡ್ಯಾಡಿ ಸ್ಕೂಲ್ನಿಂದ ನನ್ನ ತಮ್ಮದಿರ್ನ ಕರ್ಕೊಂಡು ಬಂದರು ಮಳೆಯಲ್ಲೇ.
ಅಲ್ಲೇ.
ಸ್ನೇಹಿತರೆ, ಮಂಗಳವಾರದ ಕಟ್ಟಡದ ಕೆಲಸ ಇಷ್ಟಾಗಿತ್ತು, ಮಳೆಯಲ್ಲಿಯೇ ಮಾಡಿದ್ದಾರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಮೂವತ್ತೊಂದು ಬುಧವಾರದ ಒಂದು ವ್ಲಾಗು.
ಸ್ನೇಹಿತರೆ, ಲಿಂಟ್ಲ್ ಸ್ಲ್ಯಾಬ್ಗೆ ಕಬ್ಬಣ ಕಟ್ಟೋದಿಕ್ಕೆ ಕಬ್ಬಣ ಕಟ್ಟೋರು ಬೆಳಿಗ್ಗೆ ಏಳು ಗಂಟೆಗೆನೆ ಬಂದಿದ್ದಾರೆ. ಎಂದಿನಂತೆ ನಾವು ಕ್ಯೂರಿಂಗ್ ಕೂಡ ಮಾಡ್ತಾ ಇದೀವಿ. ಸೊ ಜೊತೆಗೆ ಮಳೆ ಕೂಡ ಇದೆ.
ಮಳೆ ನಾಲ್ಕು ನಂಗೆ ಅಂತಲ್ಲ, ಇನ್ನೂ ನಾಲ್ಕು ನಂಗೆ ಅಂತಲ್ಲ.
ಇಲ್ಲ. ಡ್ಯಾಡಿ ತೂತೈತೆ.
ಹ್ಮ್
ಅದಕ್ಕೆ ನೀರು ಸೋತೈತೆ.
ದೂರ ಹೋಗಿ ಹಂಗೆ ಯಾವ ಟೀ ಕುಡಿಯಲ್ವಾ ಏನು? ಓಡಿ ಎಲ್ಲೂ ಕುಡಿಯಲ್ಲ. ಓಡಿ ಕುಡಿದ್ಯಾ ಅಷ್ಟೇ. ಎಷ್ಟು ಟೀ ಕುಡಿಯಲ್ಲ? ಯಾವ ಗ್ರಾಮ ಗ್ರಾಮ ಗ್ರಾಮನ ಅಲ್ಲ ಹಿಂದ್ಗಡೆ ಗ್ರಾಮ ಗ್ರಾಮ ಯಾವ ಏನು ಹಾಕಿ ಅಂತದು? ಹಾಂ ಹಾಂ.
ಹ್ಮ್.
ಚಾಪಿ ಕೊಟ್ಟು ಚಾಪಿ ದಾರಂಗ ಸಿಗೋ ಕಟ್ಬಿಡ್ತೀನಿ. ಅಲ್ಲಿ ಕಟ್ ಮಾಡಿ ಎಷ್ಟು ಕಷ್ಟ. ಪೀಸ್ ಮಾಡ್ಬೇಕು ಎಲ್ಲ ರೌಂಡ್ ಮಾಡ್ತೀನಿ ನಾನು. ಹಾಂ ಸಾಕದು. ಹಾಂ ಪೀಸ್ ಹಾಕದಾ? ಈ ಸಲ ಹಂಗೆ ಅಡ್ಡಿ ಬರ್ತಾ ನೋಡಪ್ಪ, ಚೆಕ್ ಮಾಡಂಗೆ.
ಅದು ಹಾಂ, ದಾರಿ ಇದು. ಹ್ಞೂ, ಬತ್ತಾಲಿ ಮಹಾರಾಜ.
ಸ್ನೇಹಿತರೆ, ಇವತ್ತು ಕೂಡ ಮಳೆ ಬರ್ತಾ ಇದೆ. ಸ್ನೇಹಿತರೆ, ಇಷ್ಟಾಗಿತ್ತು ಬುಧವಾರದ ಕಬ್ಬಿಣ ಕಟ್ಟುವಂತಹ ಕೆಲಸ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂತದ್ದು ಆಗಸ್ಟ್ ಒಂದು ಗುರುವಾರದ ಒಂದು ವ್ಲಾಗು. ಸ್ನೇಹಿತರೆ, ಮಂಗಳವಾರ ಮತ್ತೆ ಬುಧವಾರ ಮಳೆ ಇದ್ದ ಕಾರಣ ಇವತ್ತೇನು ಕ್ಯೂರಿಂಗನ್ನು ನಾವು ಮಾಡಲಿಲ್ಲ. ಸ್ನೇಹಿತರೆ, ಇವತ್ತೇನು ಕೆಲಸದವ್ರು ಬರಲಿಲ್ಲ. ಸೊ ಒಬ್ರು ಬಂದಿದ್ರು ಯೋಗೇಶ್ ಅಂತ. ಸೊ ಅವರು ಇಟ್ಟಿಗೆಯನ್ನ ಮೇಲ್ಗಡೆ ಶಿಫ್ಟ್ ಮಾಡ್ಕೊಂಡ್ರು. ಸ್ನೇಹಿತರೆ, ಇಷ್ಟ ಆಗಿತ್ತು ಮೂರು ದಿನದ ಒಂದು ವ್ಲಾಗು. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನೀವು ವಿಡಿಯೋಗಳನ್ನ ನೋಡೋರು ಆದಷ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.